ನಾಡಿನ ಸಮಸ್ತ ಜನತೆಗೆ ಸುದ್ದಿ ಮನೆ ಕಡೆಯಿಂದ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇನ್ನೇನು ದಸರಾ ಹಬ್ಬ ಬರ್ತಾ ಇದೆ, ವಿಜಯದಶಮಿ ಬರ್ತಾ ಇದೆ. ಆ, ಉದಯ ಟಿ ವಿಯಲ್ಲಿ ಒಂದು ಒಂದು ಕಾರ್ಯಕ್ರಮ ದೊಡ್ಡ ಮಟ್ಟಕ್ಕೆ ಸುದ್ದಿ ಮಾಡ್ತಾ ಇದೆ. ಆ ಕಾರ್ಯಕ್ರಮ ಧ್ರುವ ದಸರಾ ಅಂತ. ಆ, ಸಾಮಾನ್ಯವಾಗಿ ಟೆಲಿವಿಷನ್ ಅಂತ ಬಂದಾಗ ಕನ್ನಡದೆಲ್ಲ ಸೂಪರ್ ಸ್ಟಾರ್ಗಳು ಟೆಲಿವಿಷನಲ್ಲಿ ತಮ್ಮದೇ ಆದಂತಹ ಪರ್ಫಾರ್ಮೆನ್ಸನ್ನು, ತಮ್ಮದೇ ಆದಂತಹ ಒಂದು ವ್ಯಕ್ತಿತ್ವವನ್ನು ಕೆಲವು ಕಾರ್ಯಕ್ರಮಗಳನ್ನು ಮಾಡೋದರ ಮೂಲಕ, ಕೆಲವೊಂದು ಕಾರ್ಯಕ್ರಮಗಳಲ್ಲಿ ಗೆಸ್ಟಾಗಿ ಹೋಗೋದ್ರ ಮೂಲಕ ತಮ್ಮ ಜೀವನವನ್ನು, ತಮ್ಮ ಜೀವನ ಶೈಲಿಯನ್ನು ತೋರಿಸಿದ್ರು. ಆದರೆ ಈ ಸಾರಿಯ ದಸರಾ ಹಬ್ಬದ ವಿಶೇಷ ಕಾರ್ಯಕ್ರಮವನ್ನು ಉದಯ ಟಿ ವಿಯಲ್ಲಿ ಇವತ್ತು ಸಂಜೆ ಆರು ಗಂಟೆಗೆ ಪ್ರಸಾರ ಆಗ್ತಿರುವಂತಹ ಧ್ರುವ ದಸರಾ ಯಾಕೆಲ್ಲ ವಿಶೇಷವಾಗಿರುತ್ತೆ ಅಂತಂದರೆ, ಸಾಮಾನ್ಯವಾಗಿ ಆ, ಒಬ್ಬ ಸ್ಟಾರ್ ನಟ ಟೆಲಿವಿಷನಲ್ಲಿ ಬಂದು ಒಂದು ಶೋ ಅಲ್ಲಿ ಗೆಸ್ಟ್ ಆಗಿಯೋ ಅಥವಾ ಒಂದು ಆ, ವಿಶೇಷವಾದಂತಹ ಸೆಲೆಬ್ರೇಟ್ ಮೋಡಲ್ಲಿ ಬಂದಾಗ ಆತನನ್ನು ನೋಡುವಂತಹ ದೃಷ್ಟಿಕೋನ, ಆತನನ್ನು ಸೆಲೆಬ್ರೇಟ್ ಮಾಡುವಂತಹ ದೃಷ್ಟಿಕೋನ ಇಡೀ ಫ್ಯಾನ್ಸಲ್ಲಿ ದೊಡ್ಡ ಮಟ್ಟಕ್ಕೆ ಕ್ರಿಯೇಟ್ ಆಗಿರುತ್ತೆ. ಆದರೆ ಯಾವಾಗ ಅದು ಆ, ಧ್ರುವ ಸರ್ಜಾ ಅವ್ರ ವಿಷಯಕ್ಕೆ ಬರುತ್ತಲ್ಲ, ಅಂದರೆ ಧ್ರುವ ಸರ್ಜಾ ಅವ್ರನ್ನ ಪ್ರೀತಿಸುವಂತಹ, ಅವರನ್ನು ಆರಾಧಿಸುವಂತಹ, ಅವರನ್ನು ಸೆಲೆಬ್ರೇಟ್ ಮಾಡುವಂತಹ ಎಲ್ಲ ಅಭಿಮಾನಿಗಳಿಗೆ ಇವತ್ತು ಸಂಜೆ ಆರು ಗಂಟೆಗೆ ಉದಯ ಟಿ ವಿಯಲ್ಲಿ ಪ್ರಸಾರವಾಗುವಂತಹ ಧ್ರುವ ದಸರಾ ದೊಡ್ಡ ಮಟ್ಟಕ್ಕೆ ಅವರನ್ನು ಸಂಭ್ರಮಿಸುವತ್ತ ಮಾಡುತ್ತೆ ಅನ್ನೋದ್ರಲ್ಲಿ ಯಾವುದೇ ಕಾರಣಕ್ಕೂ ಡೌಟ್ ಇಲ್ಲ. ಅಂದರೆ ಈ ಒಂದು ಧ್ರುವ ದಸರಾ ಕಾರ್ಯಕ್ರಮದಲ್ಲಿ ಧ್ರುವ ಸರ್ಜಾ ಅವರು ತಮ್ಮ ಸಿನಿ ಜೀವನದ ಬಗ್ಗೆ, ತಮ್ಮ ಕುಟುಂಬದ ಬಗ್ಗೆ, ತಮ್ಮ ಅಭಿಮಾನಿಗಳ ಬಗ್ಗೆ ಹಾಗೂ ವಿಶೇಷವಾಗಿ ಸಿನಿಮಾವನ್ನು ತಾವು ಎಷ್ಟು ಪ್ರೀತಿಸ್ತೀವಿ ಅನ್ನುವಂತಹ ನಿಟ್ಟಿನಲ್ಲಿ ಮಾತಾಡ್ತಾ ಇದ್ದಾರೆ. ಜೊತೆಗೆ ಎಕ್ಸ್ಕ್ಲೂಸಿವ್ ಆಗಿ ಕೆ ಡಿ ಚಿತ್ರದ ಒಂದಷ್ಟು ಅಪ್ಡೇಟ್ ಕೂಡ ನಿಮಗೆಲ್ರಿಗೂ ಸಿಗ್ಬೋದು. ಧ್ರುವ ಸರ್ಜಾ ತುಂಬ ಹಂಬಲ್ ಆಗಿರುವಂಥ ಒಬ್ಬ ನಟ. ಕನ್ನಡದ ಎಲ್ಲ ಸೂಪರ್ ಸ್ಟಾರ್ಗಳನ್ನು ಅವರು ನೋಡಿಕೊಂಡು ಬೆಳೆದಂಥವರು. ವಿಶೇಷವಾಗಿ ಅರ್ಜುನ್ ಸರ್ಜಾ ಅವರ ಕುಟುಂಬದಿಂದ, ಅವರ ಅಂದರೆ ಸರ್ಜಾ ಕುಡಿ ಅಂತಲೇ ಅವರು ಫೇಮಸ್ ಆದಂಥವರು. ಇಂತಹ ಒಬ್ಬ ಅಪರೂಪದ ನಟ ಟೆಲಿವಿಷನಲ್ಲಿ ಅವರ ಕುಟುಂಬದ ಅಂದರೆ ಅವರ ಪತ್ನಿ ಪ್ರೇರಣಾ ಅವ್ರನ್ನ ಕೂಡ ನಾವು ಪ್ರೋಮೋದಲ್ಲಿ ನೋಡಿದ್ದೀವಿ, ಅವರ ಮಕ್ಕಳು ನೋಡಿದ್ದೀವಿ, ಜೊತೆಗೆ ಮೇಘನಾ ರಾಜ್ ಅವ್ರು ನೋಡಿದ್ದೀವಿ. ಮೇಘನಾ ರಾಜ್ ಅವರು ಧ್ರುವ ಸರ್ಜಾ ಅವ್ರ ಬಗ್ಗೆ ಹೇಳಿದಂತಹ ಎಮೋಷ್ನಲ್ ಮಾತು ಕೂಡ ಹೇಳಿದ್ದೀವಿ. ಇದೆಲ್ಲವನ್ನು ನೋಡಿದಾಗ ಬಹುಶಃ ಧ್ರುವ ದಸರಾ ಅನ್ನುವಂತಹ ಸಂಚಿಕೆ ಇವತ್ತಿನ ದಿನ ಅದೇನು ಟೆಲಿಕಾಸ್ಟ್ ಆಗುತ್ತಲ್ಲ ಅದೆಲ್ಲವನ್ನು ನೀವು ಮಿಸ್ ಮಾಡ್ಕೋಬೇಡಿ. ಉದಯ ಟಿ ವಿಯಲ್ಲಿ ಇವತ್ತು ಸಂಜೆ ಆರು ಗಂಟೆಗೆ ಬರ್ತಾ ಇದೆ. ಹಾಗಿದ್ರೆ ಧ್ರುವ ಸರ್ಜಾ ಅವ್ರನ್ನ ಸೆಲೆಬ್ರೇಟ್ ಮಾಡುವಂತಹ ಹಾಗೂ ಕೆ ಡಿಗಾಗಿ ಕಾಯ್ತಿರುವಂತಹ ಎಲ್ಲ ಅಭಿಮಾನಿಗಳು ತಪ್ಪದೆ ಈ ಒಂದು ಧ್ರುವ ದಸರಾವನ್ನು ತಪ್ಪದೆ ನೋಡಿ. ಜೊತೆಗೆ ಈ ಒಂದು ಕಾರ್ಯಕ್ರಮ ನೋಡಿದ ನಂತರ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಧ್ರುವ ಸರ್ಜಾ ಅವರ ಮೇಲಿನ ಪ್ರೀತಿ ದೊಡ್ಡ ಮಟ್ಟಕ್ಕೆ ಜಾಸ್ತಿ ಆಗುತ್ತೆ. ಸಿನಿಮಾವನ್ನು ಹೊರತುಪಡಿಸಿ ಧ್ರುವ ಸರ್ಜಾ ಅವರು ಸಾಮಾಜಿಕ ಕಾರ್ಯಗಳಲ್ಲೂ ಕೂಡ ಕಲಾವಿದರ ಸಂಕಷ್ಟಕ್ಕೆ ನಿಂತವರು, ಜೊತೆಗೆ ಯಾರಿಗೂ ಗೊತ್ತಾಗದಂತಹ ಸಹಾಯ ಕೂಡ ಮಾಡಿದಂಥವ್ರು. ಇದೆಲ್ಲ ಅದರ ಒಂದಷ್ಟು ಅನಾವರಣ ಬಹುಶಃ ಇವತ್ತು ಸಂಜೆ ನಡೆಯುವಂತಹ ಟೆಲಿಕಾಸ್ಟ್ ಆಗುವಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ನಿರೀಕ್ಷಿಸಬಹುದು ಅಂತ ನಾನು ಆ, ಮನಸಾರೆ ಭಾವಿಸ್ತೀನಿ. ಸುದ್ದಿ ಮನೆ ಕಡೆಯಿಂದ ಆ, ಧ್ರುವ ದಸರಾಗೆ ಆ, ದೊಡ್ಡ ಮಟ್ಟದ ಟಿ ಆರ್ ಪಿ ಬರಲಿ, ಟಿ ಆರ್ ಪಿಯ ಕಿಂಗ್ ಧ್ರುವ ಸರ್ಜಾ ಅವರಾಗಲಿ, ಎಲ್ಲ ಸ್ಟಾರ್ಗಳಂತೆ ಟೆಲಿವಿಷನಲ್ಲಿ ಬಂದು ಒಂದು ಮೈಲೇಜನ್ನು ಹೆಚ್ಚಿಸಿಕೊಂಡು, ತಮ್ಮ ತೂಕವನ್ನು ಹೆಚ್ಚಿಸಿಕೊಂಡು ಇಡೀ ಆ, ಕಿರುತೆರೆಯ ಲೋಕದಲ್ಲಿ ಒಂದು ಸಂಚಲನವನ್ನು ಕ್ರಿಯೇಟ್ ಮಾಡಿದಂತಹ ಸ್ಟಾರ್ಗಳ ಲಿಸ್ಟಿಗೆ ಧ್ರುವ ಸರ್ಜಾ ಅವರು ಸೇರಲಿ. ಜೊತೆಗೆ ಆ್ಯಕ್ಷನ್ ಪ್ರಿನ್ಸ್ಗೆ ಕೆ ಡಿ ಸಿನಿಮಾದ ಸಕ್ಸಸ್ ದೊಡ್ಡ ಮಟ್ಟಕ್ಕೆ ಸಿಗಲಿ. ಧ್ರುವ ದಸರಾ ಉದಯ ಟಿ ವಿಯಲ್ಲಿ ಪ್ರಸಾರವಾಗುವಂಥ ಕಾರ್ಯಕ್ರಮಕ್ಕೆ ದೊಡ್ಡ ಮೇಲೆ ಸಿಗಲಿ ಅಂತ ಸುದ್ದಿ ಮನೆ ಕಡೆಯಿಂದ ಕೇಳ್ಕೊತೀವಿ. Thank you so much.